ಮ್ಯೂಚುವಲ್ ಫಂಡ್ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇರಲಿಲ್ಲ. ಕಾರಣ ಏನಂತಂದ್ರೆ, ನಾವು ಅರ್ನ್ ಮಾಡಿದ ದುಡ್ಡು ನನ್ನ ಒಂದು ಮುಂಚಿಂದ ನನ್ನ ಪ್ರಿನ್ಸಿಪಲ್ ಪರ್ಸನ್, ಅದು ನನಗೆ ಅದು ಸೇಫ್ ಗಾರ್ಡ್ ಆಗಿ ಗ್ಯಾರಂಟಿಡ್ ಆಗಿರ್ಬೇಕು. ಆ ಗ್ಯಾರಂಟಿಡ್ ಇನ್ಕಮ್ ಬರೋದು ನಮಗೆ ಬ್ಯಾಂಕ್ ಒಂದು ಫಸ್ಟ್. ಬ್ಯಾಂಕ್ ಆದ್ಮೇಲೆ ನಾವು ಪಬ್ಲಿಕ್ ಸೆಕ್ಟರ್ನಲ್ಲಿ ಅಥವಾ ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ಇರ್ಲಿಲ್ಲ, ಕೇಳಿದ್ದೆ ಅದ್ರ ಬಗ್ಗೆ. ಆಮೇಲೆ ಈ ಶೇರ್ಸ್ ಅಲ್ಲಿ ಇದ್ದಾಗ ಕೆಲವು ತುಂಬಾ ಜನ ದುಡ್ಡು ಕಳ್ಕೊಂಡ್ರು ಮಾಡಿದ್ರು, ಅದೇ ತರ ಇದು ಇರ್ಬೋದು ಅಂತ ಹೇಳಿ ನಮ್ಗೊಂದು ಭಯ ಇತ್ತು. ಅವಾಗ ನಾನು ಇನ್ವೆಸ್ಟ್ಮೆಂಟ್ ಮಾಡ್ಲಿಲ್ಲ, ಯಾರ ಮಾತು ನಾನು ಕೇಳ್ತಿರ್ಲಿಲ್ಲ. ನಾಗೇಂದ್ರ ಸರ್ ಹೋಗಿದ್ದೆ, ಪರಿಚಯ ಆಯ್ತು. ಅವಾಗ ನನ್ಗೆ ಹೇಳಿದ್ರು, ಇನ್ವೆಸ್ಟ್ಮೆಂಟ್ ಯಾವ ರೀತಿ ಇರಬೇಕು, ದುಡ್ಡನ್ನು ಯಾವ ರೀತಿ ಉಳಿಸೋದು ಹೆಂಗ್ ಮಾಡ್ಬೇಕು, ಎಷ್ಟು ದುಡ್ಡು ಉಳಿದಿದ್ರೆ ನಾವು ಹೆಂಗ್ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂತ ಕ್ಲಿಯರ್ ಕ್ಲಾರಿಫಿಕೇಶನ್ ಕೊಟ್ಟು, ಎಕ್ಸ್ಪೆಂಡಿಚರ್ ಆಗಿ ನಮ್ಮಲ್ಲಿ ಮಿಕ್ಕುವಂತ ದುಡ್ಡನ್ನ ಅದು ಪ್ಲೆಜರ್ನಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕು. SIP ಅಂತ ಹೇಳಿ ನನಗೆ ಮಾಡಿಸೋದು. ಎಷ್ಟು ಕೇಳೋದು, ಎಷ್ಟು ಇನ್ವೆಸ್ಟ್ ಮಾಡ್ತೀನಿ? ನಾನೊಂದು 20,000 ರೂಪಾಯಿ ಹಾಕ್ಬೋದು ಸರ್ ತಿಂಗಳಿಗೆ. ಆ 20,000 ಹಾಕ್ತಾ ಬಂದು ಅದ್ರಲ್ಲಿ ನನಗೆ ಯಶಸ್ಸು ಕಾಣ್ತು. Sir, I am really happy with company of Nagendra as well as Raghupathi.